ಸರ್, ಆಧ್ಯಾತ್ಮದ ವಿಚಾರವಾಗಿ ಬಂತು ಅಂದ್ರೆ ಮಾಸ್ಟರ್ ಹಿರಣ್ಣಯ್ಯನವರ ಲೈಫ್ನಲ್ಲಿ ಬಹಳ ಜನ ದೇವ್ರ ರೂಪದಲ್ಲಿ ಬಂದರು ಅಂತಾರೆ. ಹಾಗೂ ಎಲ್ಲೋ ಒಂದ್ ಕಡೆ ಕೇಳಿದ ನೆನಪು, ಅವರ ಜೀವನದಲ್ಲಿ ಶ್ರೀಧರ ಸ್ವಾಮಿಗಳ ಜೊತೆಗೆ ಒಂದು ರೋಚಕವಾದ ಘಟನೆ ನಡೆದಿತ್ತಂತೆ. ಅದೇನು ಅಂತ ತಿಳಿಸ್ಬೋದಾ?
2-3 ಘಟನೆಗಳು ಆ ಥರದ್ದಾಯಿತು ನಮ್ಮ ತಂದೆ ಜೀವನದಲ್ಲಿ. ಇದನ್ನೇ ನಾನು ಹೇಳಿದ್ದು, ಮನುಷ್ಯನ ರೂಪದಲ್ಲಿ ಭಗವಂತ ಬರ್ತಾನೆ, ಅದು ಯಾರು ಯಾವಾಗ ಅಂತ ಗೊತ್ತಿರಲ್ಲ. ನೋಡಿ, 58ರ ಸುಮಾರು ಅಂದರೆ ಆವಾಗ ಹಿರಣ್ಣಯ್ಯ ಮಿತ್ರಮಂಡಲಿಯನ್ನು ನಮ್ಮ ತಂದೆ ಚಿತ್ರದುರ್ಗದಲ್ಲಿ ಆರಂಭ ಮಾಡಿದ್ರು. ಮಾಡಿ ಶಿವಮೊಗ್ಗಕ್ಕೆ ಬಂದಿದ್ದರು. ಶಿವಮೊಗ್ಗದಲ್ಲಿ ನಾಟಕ ಆಡಬೇಕು. ಲಂಚಾವತಾರ ಇನ್ನೂ ಕೂಡ ನಮ್ಮ ತಂದೆ ಕೈಗೆ ತಗೊಂಡಿರಲಿಲ್ಲ. 52ರಲ್ಲಿ ಬರೆದ್ರೂ ಕೂಡ ನಾಟಕ ಆಡ್ತಾ ಇರಲಿಲ್ಲ ಇನ್ನೂ. ಬರೀ ದೇವದಾಸಿ, ಎಚ್.ಎಂ. ನಾಯಕ, ಸದಾರಾಮೆ, ಪಂಗನಾಮ ಈ ಥರದ ನಾಟಕಗಳೇ ನಮ್ಮ ತಾತಂದೇನೆ ಆಡ್ತಾಯಿದ್ರು. ಆದರೆ ಅಷ್ಟರೊಳಗಾಗಲೇ ಸಣ್ಣದಾಗಿ ರಾಜಕೀಯವನ್ನು ಆ ನಾಟಕದಲ್ಲಿ ಆಡ್ತಾಯಿದ್ರು.
ಹ್ಮ್
ಯಾಕೆಂದರೆ ಮುಂದೆ ಒಂದು ಏನಾರ ಅಕಸ್ಮಾತ್ ಲಂಚಾವತಾರ ನಾಟಕ ತಗೋತೀನಿ ಅಂತ ಆದರೆ ರಾಜಕೀಯವನ್ನು ನಾವು ಟೆಸ್ಟ್ ಡೋಸ್ ಅಂತೀವಿ. ಮುಂಚೆ ಪೆನ್ಸಿಲಿನ್ ಕೊಡೋರು.
ಹ್ಮ್
ಆ ಪೆನ್ಸಿಲಿನ್ ಕೊಡಬೇಕಾದ್ರೆ ನಿಂಗೆ ಏನಾರ ಅಲರ್ಜಿ ಇದೆಯೇನಯ್ಯ? ಇಲ್ಲ, ಗೊತ್ತಿಲ್ಲ ಸರ್, ಹಾಗಾದ್ರೆ ಒಂದು ಟೆಸ್ಟ್ ಡೋಸ್ ಕೊಡ್ತೀನಿ. ಅಲ್ಲೇನಾರ ಇಚಿಂಗ್ ಬಂದರೆ ಕೊಡಲ್ಲ, ಏನು ಬರಲಿಲ್ಲ ಅಂದರೆ ಪೆನ್ಸಿಲಿನ್ ಕೊಡೋರು. ಈ ರೀತಿಯಾಗಿ ರಾಜಕೀಯವನ್ನು ಸಣ್ಣದಾಗಿ ವಿಡಂಬನೆ ಮಾಡ್ತಾಯಿದ್ರು. ಹಾಗಾಗಿ ಬಂದಿದ್ವಿ. ಶಿವಮೊಗ್ಗದಲ್ಲಿ ನಾಟಕ ಆಡ್ತಾಯಿದ್ರು. ಶಿವಮೊಗ್ಗದಲ್ಲಿ ಕ್ಯಾಂಪು, ನಮ್ಮಪ್ಪ ಎಲ್ಲ ಇತ್ತು. ಅಷ್ಟೊತ್ತಿಗೆ 52ರಿಂದ ನರಸಿಂಹಮೂರ್ತಿ ಅನ್ನೋದು ಸಣ್ಣದಾಗಿ ಫೇಡ್ ಔಟ್ ಆಗೋಗಿತ್ತು.
ಹ್ಮ್
ಹಿರಣ್ಣಯ್ಯ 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 ಅನ್ನೋ ಹೆಸರು ಪ್ರಚಲಿತಕ್ಕೆ ಬಂದ್ಬಿಟ್ಟಿತ್ತು. ಒಂದಿನ ನಮ್ಮ ತಂದೆ ಬೆಳಗ್ಗೆ ಎದ್ದು ಮಾಮೂಲಿನಂತೆ ಸ್ನಾನ ಮಾಡಿ ದೇವ್ರಿಗೊಂದು ನಮಸ್ಕಾರ ಮಾಡಿ ಮಾಮೂಲಿನಂತೆ ನಾಟಕದ ಪ್ರಾಕ್ಟೀಸು ಅದು ಇದು ಏನೇನೋ ಒಂದಷ್ಟು ಇರೋದು ಬೆಳಗ್ಗಿನ ಕಾರ್ಯಗಳು, ಅದಕ್ಕೆ ಸಿದ್ಧರಾಗ್ತಾ ಇದ್ರು. ಯಾರೋ ಇಬ್ಬರು ಒಟ್ಟುಗಳು ಬಂದು, ಬ್ರಾಹ್ಮಣರು ಬ್ರಹ್ಮಚಾರಿಗಳು ಬಂದರು ಶಿವಮೊಗ್ಗದಲ್ಲಿ. ಇಲ್ಲಿ ನರಸಿಂಹಮೂರ್ತಿಗಳು ಯಾರು ಅಂದರು. ಸಡನ್ನಾಗಿ ನಮ್ಮ ಅಪ್ಪಂಗೆ ಕಿವಿ ನೆಟ್ಟಗಾಯಿತು. ಯಾಕೆ ಅಂದರೆ ನರಸಿಂಹಮೂರ್ತಿ ಅನ್ನೋ ಹೆಸರು ಸ್ವಲ್ಪ ಫೇಡ್ ಔಟ್ ಆಗಿದೆ, ನಾಟಕದಲ್ಲಿ ಮಾಸ್ಟರ್ ಹಿರಣ್ಣಯ್ಯ ಅನ್ನೋ ಹೆಸರು ಮಾತ್ರ ಪ್ರಚಲಿತವಾಗಿದೆ.
ಹ್ಮ್
ಇದ್ದಕ್ಕಿದ್ದಾಗೆ ನರಸಿಂಹಮೂರ್ತಿ ಯಾರು ಅಂತ ಇಬ್ಬರು ಚಿಕ್ಕ ಹುಡುಗರು ಬ್ರಹ್ಮಚಾರಿಗಳು ಬಂದು ಕೇಳ್ತಿದ್ದಾರೆ ಅಂದರೆ ಇವ್ರು ಯಾರೋ, ಏನಿದು ಆಶ್ಚರ್ಯ ಅನ್ನಿಸ್ತು. ನಾನೇ ನರಸಿಂಹಮೂರ್ತಿ, ಯಾಕೆ ಹೇಳಿ ಅಂದರು. ಗುರುಗಳು ಬಂದಿದ್ದಾರೆ, ಕರೀತಿದ್ದಾರೆ, ಬನ್ನಿ ಅಂದರು. ಯಾವ ಗುರುಗಳು?
ನಿಮಗೆ ಗೊತ್ತಿಲ್ವಾ ಅಂದರು. ಇಲ್ಲ ಹೇಳಿ. ಸಾಗರದ ಹತ್ರ ವರದಳ್ಳಿ ಅಂತ ಇದೆ, ಶ್ರೀಧರ ಸ್ವಾಮಿಗಳು ಅಂತ ಇದ್ದಾರೆ, ಅವಧೂತರವರು. ಅವರು ಇಲ್ಲಿ ಬಂದಿದ್ದಾರೆ ಒಬ್ಬರು ಮನೆಗೆ, ಬರಬೇಕಂತೆ, ನಿಮ್ಮನ್ನು ಕಾಣಬೇಕಂತೆ, ಬನ್ನಿ. ಅಷ್ಟೊತ್ತಿಗೆ ನಮ್ಮ ತಂದೆ 6 ತಿಂಗಳದೊಂದು ಮಗು ಇತ್ತು. ನಮ್ಮ ತಂದೆ ಮದುವೆ ಆಗಿತ್ತು, 6 ತಿಂಗಳದೊಂದು ಮಗು ಇತ್ತು. ಅವರು ಅವಧೂತರು, ಸಂತ ರಾಮದಾಸರ ಶಿಷ್ಯಂದರು. ಅವರು ಅವಧೂತರು ಅಂತಂದರೆ ಒಂದು ವಿಶೇಷವಾದಂತಹ ಲಕ್ಷಣ ಇದೆ. ಸನ್ಯಾಸಿಗಳಲ್ಲ, ಕಾವಿ ಹಾಕೋರು, ಕೆಲವು ಸಲ ಬೇರೆ ಬಟ್ಟೆನೂ ಹಾಕೋರು, ಆಮೇಲೆ ಒಂದು ಮಠ ಅಂತಿಲ್ಲ, ಯಾವುದೂ ಇಲ್ಲ ಅವ್ರಿಗೆ. ಇರೋರು ಇಲ್ಲದೆ ಏನೋ ಇರೋರು. ಭಾಳ ಸುಲಭವಾಗಿ ಹೇಳಬೇಕು ಅಂತಂದರೆ ಒಬ್ಬ ಅವಧೂತನ ಡಿಸ್ಕ್ರಿಪ್ಷನ್, ಇವತ್ತು ಕಾವಿ ಹಾಕಿದವರು ಎಲ್ಲರೂ ನಾವು ಅವಧೂತರು ಅಂತ ಹೇಳ್ಕೋತಾರೆ. ಅವಧೂತರು ಅಂದ್ರೆ ಅದಲ್ಲ, ಏನನ್ನ ಬೇಕಾದರೂ ಕೂಡ ಪಡ್ಕೊಳ್ಳುವಂತಹ ಶಕ್ತಿ ಅವರಲ್ಲಿರುತ್ತೆ. ಕೂತಿದ್ದ ಕಡೆಯಲ್ಲಿ ನನಗಿಲ್ಲೊಂದು ಬೆನ್ಸ್ ಕಾರ್ ಬೇಕು ಅಂದರೆ ಬೆನ್ಸ್ ಕಾರ್ ಬಂದು ನಿಲ್ಲುತ್ತೆ. ತಾನು ಬಯಸಿದ್ದನ್ನು ತಾನು ಪಡ್ಕೋಬಲ್ಲಂತಹ ಶಕ್ತಿ ಚೈತನ್ಯವನ್ನು ತಾಯಿಗೆ ಶರಣಾಗಿ ಅದನ್ನು ಪಡ್ಕೊಂಡಿರ್ತಾರೆ ತಪಸ್ ಮೂಲಕವಾಗಿ. ಆದರೆ ಅವ್ರಿಗೆ ಬೇಕುಗಳು ಸತ್ತೋಗಿರುತ್ತೆ. ಭಾಳ ಸಿಂಪಲ್, ಭಾಳ ಎಷ್ಟು ಚೆನ್ನಾಗಿದೆ ನೋಡಿ. ಏನು ಬೇಕೋ ಅದನ್ನು ಪಡ್ಕೋಬಲ್ಲರು, ಆದರೆ ಅವ್ರಿಗೆ ಏನು ಬೇಕು ಅನ್ನೋದು ಇರೋದೇ ಇಲ್ಲ. ಈ ವ್ಯಕ್ತಿಯನ್ನೇ ಅವಧೂತ ಅಂತ ಕರೆಯೋದು. ಆ ಥರದ ಅವಧೂತರವರು. ಅವ್ರು ಬಂದಿದ್ದಾರೆ, ಬನ್ನಿ ಅಂದರು. ನಮ್ಮ ತಂದೆ ಚಿಕ್ಕ ಹುಡುಗರು, ಇನ್ನೂ 23 ವರ್ಷ 24 ವರ್ಷ. ನಮ್ಮ ತಾಯಿ ಕರೆದ್ರು, ಯಾರೋ ಸನ್ಯಾಸಿಗಳಂತೆ ಕಣೆ, ಬಾರೆ ಹೋಗಿ ಬರೋಣ ಅಂದರು. ನಮ್ಮ ಅಷ್ಟೊತ್ತಿಗೆ ನಮ್ಮ ಅಕ್ಕ 6 ತಿಂಗಳು ಮಗು, ನಮ್ಮ ತಾಯಿ 15 ವರ್ಷ ಫಸ್ಟ್ ಡೆಲಿವರಿ ಆದಾಗ, ಚಿಕ್ಕ ಹುಡುಗಿ ನಮ್ಮ ತಾಯಿ ಕೂಡ. ಆವಾಗ ಹುಟ್ಟಿದ ಮಗು, ಅವಳಿಗೆ ಒಂದು ಸ್ವಲ್ಪ ಪ್ರತಿದಿನವೂ ಒಂದೊಂದಲ್ಲ ಒಂದೊಂದು ಪ್ರಾಬ್ಲಮ್ಸು, ಹೆಲ್ತ್ ಇಶ್ಯೂಸ್ ಇತ್ತು. Because ಒಂದಲ್ಲ ಒಂದು ಊರಿಗೆ ಕ್ಯಾಂಪಿಂದ ಕ್ಯಾಂಪ್ ಹೋಗ್ತಿರೋರು, ಆ ಅಲಮಾರಿ ಜೀವನದಲ್ಲಿ ಬೆಳೀತಿದ್ದಂಥ ಸಣ್ಣ ಕೂಸದು. ಆ ಮಗುನೂ ಎತ್ಕೊಂಡ್ರು, ಕೈಗೊಂಚೂರು ಹಣ್ಣು ಗಿಣ್ಣು ಕೈಯಲ್ಲಿ ಇಟ್ಕೊಂಡ್ರು, ಕಾಯಿ ತಗೊಂಡ್ರು, ಬಟ್ಟೆ ಹಾಕ್ಕೊಂಡಿದ್ದೆ ಕೆಲಸ, ಪಂಚೆ ಉಟ್ಕೊಂಡು ಒಂದು ಒಲ್ಲಿ ಹೊದ್ಕೊಂಡು ಹೋಗಿ ಗುರುಗಳಿಗೆ ನಮಸ್ಕಾರ ಮಾಡಿದ್ರು. ಗುರುಗಳಿಗೆ ನಮಸ್ಕಾರ ಮಾಡಿದ್ಮೇಲೆ, ಚೆನ್ನಾಗಿದೆಯಪ್ಪ, ವೆರಿ ಗುಡ್, ಬಾತಮ್ಮ ಕೂತ್ಕೋ, ಅವ್ರ ತಮ್ಮ ಅಂತ ಎಲ್ಲರನ್ನೂ ಕರೆಯೋರು, ಬಾತಮ್ಮ ಕೂತ್ಕೋ ಅಂದರು. ನೀ ಮಾಮೂಲಿ ಅಂತೆ ಮಾತಾಡಿಸ್ತು. ಮಾತಾಡಿಸಿ ಮಂತ್ರಾಕ್ಷತೆ ಕೊಟ್ಟರು. ನೀನು ನೋಡಬೇಕು ಅಂತ ಅನ್ನಿಸ್ತು ತಮ್ಮ, ಸಾಗರದ ಹತ್ರ ವರದಳ್ಳಿ ಅಂತಿದೆ, ಅಲ್ಲಿಗೆ ಬಾತಮ್ಮ ನೀನು ಅಂದರು. ಬರ್ತೀನಿ ಗುರುಗಳೇ ಅಂದರು. ಎಲ್ಲರೂ ಅಷ್ಟೊತ್ತಿಗೆ ಹೇಳಿದರು ನಮ್ಮಪ್ಪಂಗೆ, ಈ ಥರ ಇವರು ಅವಧೂತರು ಹಾಗೆ ಹೀಗೆ. ಸಾಗರ ಸಿರ್ಸಿ ಕಡೆ ಇವತ್ತಿಗೂ ಕೂಡ ದೇವ್ರ ಮನೇಲಿ ದೇವ್ರ ಫೋಟೋ ಇಟ್ಕೋತಾರೋ ಬಿಡ್ತಾರೋ, ಶ್ರೀಧರ ಸ್ವಾಮಿಗಳ ಫೋಟೋ ಒಂದಿರುತ್ತೆ ಅವ್ರ ಮನೇಲಿ, ಅದನ್ನು ನೋಡ್ಬೋದು ನೀವು, ಇವತ್ತಿಗೂ ಇದೆ. ಶ್ರೀಧರ ಸ್ವಾಮಿಗಳಿಗೆ ವರದಳ್ಳಿಗೆ ನಡ್ಕೊಳ್ಳುವಂಥ ಮನೆ ಮನೆ ಎಲ್ಲ ಯಾವ ಬಿಯಾಂಡ್ ಕ್ಯಾಸ್ಟ್ ನಡ್ಕೋತಾರೆ ಜನ. ಅವ್ರನ್ನ ನೋಡಿದ್ರು, ನಮಸ್ಕಾರ ಮಾಡಿದ್ರು. ನಮ್ಮ ತಂದೆಗೆ ಅದು ಯಾಕೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ನಮ್ಮ ತಂದೆ ನಮ್ಮ ಅಕ್ಕ ಅಷ್ಟೊತ್ತಿಗೆ ನಮ್ಮ ಅಪ್ಪನಿಗೆ ರೋಸ್ ಹೋಗಿತ್ತು, ಪ್ರತಿದಿನ ನರಳ್ತಾ ಇತ್ತು ಈ ಮಗು. ಸಾವು ಬದುಕಿನ ಮಧ್ಯೆ ಹೋರಾಟ ಇತ್ತು ನಮ್ಮ ಅಕ್ಕಂದು, ಚಿಕ್ಕ 6 ತಿಂಗಳ ಮಗು. ಅದು ಏನು ಅನ್ನಿಸ್ತೋ ಗೊತ್ತಿಲ್ಲ ನಮ್ಮ ತಂದೆ. ಅಂಡ್ ನಮ್ಮ ಅಪ್ಪನಿಗೆ ಒಂದು ಕಾನ್ಷಿಯಸ್ಸಲ್ಲಿ ಒಂದು ತಲೆಗೆ ಬಂದಿತ್ತು. ನಮ್ಮ ತಾತನಿಗೆ ಹೆಣ್ಣುಮಕ್ಳಿರಲಿಲ್ಲ, ನಮ್ಮ ತಾತನ ಅಣ್ಣನಿಗೆ ಹೆಣ್ಣುಮಕ್ಳಿರಲಿಲ್ಲ. ನಮ್ಮ ವಂಶದಲ್ಲಿ ಹೆಣ್ಣುಮಕ್ಳುಗಳು ಹುಟ್ಟಿ ಹುಟ್ಟಿ ಸಾಯ್ತಾ ಇದ್ವಂತೆ, ಗಂಡು ಮಕ್ಕಳಾದ್ರೆ ಸರ್ವೈವ್ ಆಗಿರೋರಂತೆ. ಇದನ್ನು ಯಾರೋ ಒಬ್ಬರು ನಮ್ಮ ಫ್ಯಾಮಿಲಿಲಿ ಇರ್ತಾರಲ್ಲ, ಅವರಿದ್ದವ್ರು ಹೇಳ್ಬಿಟ್ಟಿದ್ರು, ಹೆಣ್ಮಗು ಆಯ್ತೇನೋ ನಿಂಗೆ ಹಿರಣ್ಣಯ್ಯ, ಉಳಿಯಲ್ಲ ಕಣೋ, ನಮ್ಮ ವಂಶದಲ್ಲಿ ಹೆಣ್ಮಕ್ಳು ಉಳಿಯಲ್ಲ ಅಂದ್ಬಿಟ್ಟಿದ್ರು. ಅದಕ್ಕೆ ತಕ್ಕಾಗಿ ಈ ಮಗುನು ಬೆಳಕರೆದ್ರೆ ಲೂಸ್ ಮೋಷನ್ನು, ಇದು ಹೋಗತ್ತೆ. ನಮ್ಮ ಅಪ್ಪ ಕಡೆ ನಮ್ಮ ಅಮ್ಮಂಗೆ ಹೇಳಕ್ಕೆ ಶುರು ಮಾಡಿದ್ರಂತೆ, ಗಟ್ಟಿ ಮಾಡ್ಕೊಂಡು ಮನಸ್ಸು, ಇದು ಹೋಗತ್ತಿ ಮಗು ಅನ್ನೋರಂತೆ. ಈ ಸ್ಥಿತಿಲಿ ಬಂದ್ಬಿಟ್ಟಿದ್ರು. ಅದೇನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ತೆಗೆದಿದ್ದೆ ಕೆಲಸ ಅವರ ಪಾದದ ಹತ್ರ ಹಾಕ್ಬಿಟ್ಟು ನಮ್ಮಪ್ಪ ಗುರುಗಳಿಗೆ, ಗುರುಗಳೇ ನನಗೆ ಗೊತ್ತಿಲ್ಲ, ನಮ್ಮ ವಂಶದಲ್ಲಿ ಹೆಣ್ಣುಮಕ್ಕಳು ಉಳಿಯಲ್ಲ ಅಂತ ಹೇಳ್ತಾ ಇದ್ದಾರೆ, ಈ ಮಗು ತುಂಬ ನರಳ್ತಾ ಇದೆ, ನಿಮ್ಮ ಪಾದದ ಹತ್ರ ಹಾಕ್ತಾ ಇದ್ದೀನಿ, ಬದುಕತ್ತಾ ಇಲ್ವಾ ನೋಡಿ, ಬದುಕಲ್ಲ ಅನ್ನೋ ಹಾಗಿದ್ರೆ ಕರ್ಕೊಂಡು ಪಾದಕ್ಕೆ ಸೇರಿಸ್ಕೊಂಬಿಡಿ, ಇಲ್ಲ ವಾಪಸ್ ನನಗೆ ಕೊಡಿ ಅಂದ್ರಂತೆ. ಅವ್ರು ಎತ್ಕೊಂಡ್ರು ಆ ಮಗುನ ಹಿಂಗೆ ನೋಡಿ ಎಲ್ಲ ಮಾಡಿ ತಲೆ ಸವರ್ಬಿಟ್ಟು, ಅದು ನಿನ್ನ ಅದೃಷ್ಟ ಲಕ್ಷ್ಮಿ ಕಣೋ ಈ ಮಗು, ನಿನ್ನ ಜೀವನ ಆ ರೂಪವಾಗದೆ ಈ ಮಗುವಿಂದ ತುಂಬ ದೊಡ್ಡ ಆಯಸ್ಸಿದೆ ಈ ಮಗುಗೆ, ಏನೂ ಚಿಂತೆ ಮಾಡಬೇಡ, ಹೋಗು ಮಗು, ಹೋಗಪ್ಪ ತಮ್ಮ ಅಂತ ಹೇಳಿ ಕೊಟ್ಬಿಟ್ಟು ಕಳಿಸ್ಬಿಟ್ರು. ಅದೇ ಇದಾಗಿದ್ದು ಸಮ್ವೇರ್ ಅರೌಂಡ್ ನವಂಬರ್, ಡಿಸೆಂಬರಲ್ಲಿ ಲಂಚಾವತಾರ ಬಂತು. ಅಲ್ಲಿಂದ ನಮ್ಮಪ್ಪನ ಭವಿಷ್ಯ ಎಲ್ಲ ಉಜ್ವಲವಾಗಕ್ಕೆ ಶುರುವಾಯಿತು. ಇದನ್ನು ಅವತ್ತಿನ ದಿನ ಅವ್ರು ನುಡಿದ್ರು. ಇದಾದ ಮೇಲೆ ಒಂದು 2-3 ಕ್ಯಾಂಪ್ ಆಯಿತು, ನಾವೆಲ್ಲ ಬೇರೆ ಕಡೆ ಹೋದ್ವಿ. ಸಾಗರ ಮಾಡಿದ್ರು ನಮ್ಮ ತಂದೆ. ಸಾಗರಕ್ಕೆ ಹೋದಾಗ ಸಾಗರದ ಹತ್ರನೇ 3 ಕಿಲೋಮೀಟರ್ ದೂರದಲ್ಲಿ ವರದಳ್ಳಿ, ನಡ್ಕೊಂಡು ಹೋಗ್ತಾರೆ ಜನ ಅಲ್ಲಿಗೆ. ಈವ್ನಿಂಗು ಬೆಳಗ್ಗೆ ವಾಕ್ ಮಾಡ್ಕೊಂಡು ಹೋದಾಗ ಹೋಗ್ತಾರೆ. ನಾವು ಅಲ್ಲಿಗೆ ಬಂದಿದ್ದೀವಿ ಅನಾಯಾಸವಾಗಿ ಅಂತೇಳಿ ಹೋದ್ವು. ನಮ್ಮ ತಂದೆ ನಮಸ್ಕಾರ ಎಲ್ಲ ಮಾಡಿದ್ರು. ಅಲ್ಲಿಗೆ ಬಂದಿದ್ದವರು, ಇಲ್ಲಿಗೆ ಬಂದಿದ್ದೀರಾ, ಹಾಂ ಸರಿ, ನಮ್ಮ ಮನೆಗೆ ಬಂದು ಪಾದಪೂಜೆ ಮಾಡಿಸ್ಕೋಬೇಕು ನೀವು. ಸರಿ ಬರ್ತೀನಿ ಅಂದರು. ಮನೆಗೆ ಬಂದರು. ಪಾದಪೂಜೆ ಮಾಡೋದು ಅಂದ್ರೆ ನಮ್ಮ ಅಪ್ಪಂಗೆಲ್ಲ ಏನೂ ಗೊತ್ತೇ ಇಲ್ಲ, ಸುಮ್ಮನೆ ಕರೆದು ಬಿಟ್ರು ಇವರು. ಬಾಯಿ ತಪ್ಪು ಬಂದ್ಬಿಡ್ತು ಮಾತು. ಆಮೇಲೆ ಅವರು ಯೋಚನೆ ಮಾಡಬೇಡ, ನಮ್ಮ ಹುಡುಗರು ಇದ್ದಾರೆ ಬರ್ತಾರೆ, ಅವ್ರು ಏರ್ಪಾಡು ಮಾಡ್ತಾರೆ ಎಲ್ಲ. ಅವರೇ ಬಂದರು, ಎಲ್ಲ ವ್ಯವಸ್ಥೆ ಅವ್ರಿಗೇನು ಬೇಕೋ. ಅವರು ಇಡೀ ದಿನಕ್ಕೆ 3 ಮುಷ್ಟಿ ಅವಲಕ್ಕಿ ತಿನ್ನೋರು. ಅಷ್ಟು ಬಿಟ್ಟರೆ ಅವ್ರ ಗುರುಗಳು ಏನು ತಗೋತಿದ್ದಿಲ್ಲ. ನೀವು ನಿಮ್ಮ ಕೈಯಿಂದ ಅವತ್ತಿಂದ ಭಿಕ್ಷೆ ಅಂದರೆ 3 ಮುಷ್ಟಿ ಹೀಗೆ ಅವಲಕ್ಕಿ ಕೊಟ್ಟರೆ ಅದನ್ನು ತಿಂದು ಬಿಡೋರು. ಮತ್ತು ಮಾರನೇ ದಿನವೇ ತಿಂತಿದ್ದಿದ್ದು, ಹಾಗೇ ಇರೋರಂತೆ. ಆ ಥರದ್ದು ಅದೇನೋ ಭಿಕ್ಷೆ ಇಸ್ಕೊಂಡ್ರು, ಅವೆಲ್ಲ ಆಯಿತು. ನಮ್ಮಪ್ಪ ಸುಮ್ಮನೆ ಇರಲಾರ್ದಲೆ ಗುರುಗಳೇ, ನನಗೆ ನಿಮ್ಮ ಬಗ್ಗೆ ಗೌರವ ಆವತ್ತಿನಿಂದ ಬಂತು, ಲಂಚಾವತಾರ ಹೆಂಗೆ ನಡೀತಾ ಇದೆ ಅಂತೆಲ್ಲ ಹೇಳಿಬಿಟ್ಟು ನಿಮ್ಮ ಇದನ್ನು ಆವಿಗೆ ಕೊಟ್ಟರೆ ನಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂದರೆ ಪಾದಕೆಗಳು, ಪಾದಕೆ ಕೊಡಿ ಅಂತ ಕೇಳಿದ್ರು. ಅವ್ರು ನಮ್ಮಪ್ಪನೊಂದು ಸಲ ಹೀಗೆ ಮುಖ ನೋಡ್ಬಿಟ್ಟು, ಸನ್ಯಾಸಿ ಹಾಕ್ಕೊಳ್ಳೋ ಪಾದಕೆ ಯಾವಾಗೆ ಇಟ್ಕೊಂಡು ನೀನೇನು ಮಾಡ್ತೀತಮ್ಮ, ನಿನ್ನ ಜೀವನ ಲೌಕಿಕವಾದ ಜೀವನ, ಸನ್ಯಾಸಿ ಆಗೋದು ಬೇಡ, ನೀನು ಮುಂದೆ ಯಾವತ್ತಾರೋ ಅವಧೂತನ ಆಗ್ತೀಯ, ಯೋಚನೆ ಮಾಡಬೇಡ. ನೀನು ಒಂದು ಕೆಲಸ ಮಾಡು, ಬಂಗಾರದಲ್ಲಿ ಒಂದು ಪಾದಕೆ ಮಾಡಿಸ್ಕೊಂಬ, ನಾನೇ ಅನುಷ್ಠಾನ ಮಾಡಿಕೊಡ್ತೀನಿ, ನಿಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡುವಂತೆ. ಬಂಗಾರದ್ದು ಅಂದರೆ ಅವ್ರು ಹಾಕೋ ಕಾಲಿನ ಸೈಜಿಂದೇನಲ್ಲ, ಅದು ಸಣ್ಣದು, ಒಂದು 2-2.5 ಇಂಚಲ್ಲಿ ಆ ಥರದ್ದೊಂದು ಸಣ್ಣ ಪಾದಕೆ ಮಾಡಿಸ್ಬೇಕು ಅಂತ ಆಯಿತು. ಸರಿ, ನಮ್ಮಪ್ಪ ಇದ್ದವರು ಒಂದು ಸೆಕೆಂಡ್ ಗುರುಗಳು ಮುಖ ಹೀಗೆ ನೋಡಿದ್ರು, ಬಿಟ್ಬಿಟ್ರು ಅಲ್ಲಿಗೆ. ಯಾಕಂದರೆ ನಮ್ಮ ಅಪ್ಪನಿಗೆ ಪರಿಸ್ಥಿತಿ ಏನು ಅಂತ ಅವ್ರಿಗೆ ಗೊತ್ತಿತ್ತು. ಕ್ಯಾಂಪ್ಗಳು 3 ಲಾಸ್ ಆಗಿತ್ತು, 5 ರೂಪಾಯಿ ಇತ್ತಿಲ್ಲ, ಜೋಬಲ್ಲಿ ದುಡ್ಡಿಲ್ಲ. ಸರಿ, ನಮ್ಮಮ್ಮ ನಮ್ಮ ಅಪ್ಪನ ಮುಖ ನೋಡಿದ್ರು. ನಮ್ಮಮ್ಮಂಗೆ ನಮ್ಮಪ್ಪ ನೋಡು, ಪಾದಕೆ ಕೊಡೋಕ್ಕಾಗಲ್ಲ ಅನ್ನೋದನ್ನು ಎಷ್ಟು ಸೂಕ್ಷ್ಮವಾಗಿ ಬಂಗಾರದಲ್ಲಿ ಮಾಡಿಸ್ಕೊಂಬ ಅಂತಂದ್ಬಿಟ್ರು ಗುರುಗಳು. ಅವ್ರಿಗೆ ಗೊತ್ತು ಬಂಗಾರ ಇವ್ರ ಹತ್ರ ಇಲ್ಲ ಅಂತ, ಬೇಡ ಬಿಡು ಅಷ್ಟೇ ಲಭ್ಯ ಅಂದರು, ಬಿಟ್ಬಿಟ್ರು. ಆಮೇಲೆ ಪಕ್ಕದಲ್ಲೇ ಒಬ್ಬರು ಆಚಾರ್ಯರಿದ್ದರು, ಅವರು ಕೂಡ ನಮ್ಮ ಮನೆಗೆ ಅವ್ರು ಪಾದಪೂಜೆಗೆ ಬಂದಾಗ ಈ ಚಿನ್ನ ಬೆಳ್ಳಿ ಆಚಾರಿ ಅವ್ರು ಬಂದಿದ್ದರು. ಅವರು ಗುರುಗಳ ಹತ್ರ, ನನಗೆ ಗೊತ್ತು ಯಾವ ಅಳತೆಯಲ್ಲಿ ಮಾಡಿಕೊಡ್ಬೇಕು, ಸಾಗರದಲ್ಲಿರೋ ಪ್ರತಿಯೊಬ್ಬರ ಆಚಾರ್ಯರಿಗೂ ಗೊತ್ತಿರೋದು, ನಾನು ಮಾಡಿಕೊಡ್ತೀನಿ ಬಿಡಿ ಅಂದರು. ನಮ್ಮಪ್ಪನ ಬಂದು ಚಿನ್ನ ಇದ್ದರೆ ತೊಗೊಂಬನ್ನಿ ಅಂದರು. ನಮ್ಮಪ್ಪ ಇಲ್ಲ ಇಲ್ಲ, ಚಿನ್ನ ಗಿನ್ನ ಇಲ್ಲ, ದುಡ್ಡು ಇಲ್ಲ, ಬಿಟ್ಬಿಡಿ ನೋಡೋಣ ಅಂದರು. ಬಿಟ್ಬಿಟ್ರು. ನಾಟಕಕ್ಕೆ ಹೋದರು. ಮಾಮೂಲಿನಂತೆ ನಾಟಕ ನಡೀತಾ ಇತ್ತು. ಅವತ್ತು ದೇವದಾಸಿ ನಾಟಕ ನಡೀತಿದೆ. ಅಷ್ಟೊತ್ತಿಗಾಗಲೇ 14 ಅವ್ರು ಅನುಷ್ಠಾನ ಮಾಡೋಕ್ಕೊಂದು 14 ದಿನ ಬೇಕು. ನಮ್ಮದೊಂದು ಆಗಲೇ ಒಂದು ವಾರ ಕಳೆದಿತ್ತು. ಮುಂದಿನ ಗುರುವಾರ ನೀನು ಬಾತಮ್ಮ ಇದನ್ನು ಮಾಡಿಕೊಂಡು ಅಂತ ಅವ್ರು ಹೇಳಿಬಿಟ್ಟಿದ್ದಾರೆ, ಪಾದಕೆ ಮಾಡಿಸ್ಕೊಂಡು. 2-3 ದಿನ ಆಗಿದೆ. ನಮ್ಮಪ್ಪ ಅದ್ರ ಯೋಚನೆ ಬಿಟ್ಬಿಟ್ರು, ತಲೆಯಿಂದ ತೆಗೆದೇ ಹಾಕ್ಬಿಟ್ರು. ಹಾಕ್ಬಿಟ್ಟಿದ್ದೆ ಕೆಲಸ, ನಾಟಕ ನಡೀತಿತ್ತು. ಕಡೆಯಲ್ಲಿ ನಾಟಕದ ಕೊನೆಯ ದೃಶ್ಯಕ್ಕೆ ಮುಂಚೆ ವಂದನಾರ್ಪಣೆ ಅಂತ ಮಾಡ್ತೀವಿ. ನಮ್ಮ ಅಪ್ಪನೇ ಸ್ಟೇಜಿಗೆ ಬರೋರು, ಅಭಿಮಾನಿ ಅನ್ನದಾತರಿಗೆ ವಂದನಾಪೂರ್ವಕವಾದ ವಿಜ್ಞಾಪನೆ, ನಮ್ಮ ನಾಟಕ ಇಷ್ಟು ದಿನ ನಡೆದಿದೆ, ನೀವು ಇದೆಲ್ಲ ಹೇಳೋರು, ಏನೋ ಒಂದಷ್ಟು ಮಾತುಗಳನ್ನ ಆಡಿ ನಾಳೆ ನಾಟಕ ಇಂಥದ್ದು ಅಂತ ಅನೌನ್ಸ್ ಮಾಡೋರು. ಮಾಮೂಲಾಗಿ ಮಾಡಿಬಿಟ್ಟು ಬರೋರು. ಆಮೇಲೆ ಇನ್ನೊಂದು ದೃಶ್ಯ ನಡೆಯೋದು, ಆಮೇಲೆ ನಾಟಕ ಮಂಗಳ. ಅವತ್ತಿನ ದಿನ ಏನಾಯಿತು, ಇದ್ದಕ್ಕಿದ್ದಾಗೆ ನಾಟಕದಲ್ಲಿ ಈ ವಂದನಾರ್ಪಣೆ ಕಾರ್ಯಕ್ರಮವನ್ನು ನಮ್ಮಪ್ಪ ಮುಗಿಸಿದ್ರು. ಮುಗಿಸ್ತಿದ್ದಾಗೆ ಹಿರಣ್ಣಯ್ಯನವರೇ ಒಂದು ನಿಮಿಷ ನಿಲ್ಲಿಸಿ ಅಂದರು. ನಮ್ಮಪ್ಪನಿಗೊಂದು ಸ್ವಲ್ಪ ಗಾಬರಿ ಆಯಿತು. ಮುಂದ್ಗಡೆ ಪ್ರೇಕ್ಷಕ ಒಬ್ಬ ಎದ್ದು ನಿಂತ್ಕೊಂಡು ಒಂದು ನಿಮಿಷ ನಿಲ್ಲಿಸಿ ಅಂತಂದರೆ ಏನೋ ಗಲಾಟೆನೇನೋ, ಅವನಿಗೇನೋ ತಪ್ಪು ಕಂಡುತ್ತೇನೋ ನಾಟಕದಲ್ಲಿ ಅಂತ ನಮ್ಮಪ್ಪನಿಗೆ ಯೋಚನೆ ಶುರುವಾಯಿತು, ಎಲ್ಲರ ತಪ್ಪು ಏನು ನಡೀತಪ್ಪ ಅಂತ.
ಸರಿ ಆಯಿತು, ಏನು ಅಂದರು. ನನ್ನ ಹೆಸರು ವೀರಪ್ಪ ಅಂತ, ನಾನು ದಾವಣಗೆರೆಯಿಂದ ಬರೋದು, ನಾನು ಈ ಸಾಗರದ ಕಡೆಗೆಲ್ಲ ಅಡಿಕೆ ತಗೊಂಡೋಗೋಕ್ಕೆ ವ್ಯಾಪಾರಕ್ಕೆ ಬರ್ತಿರ್ತೀನಿ, ಇಲ್ಲಿ ನಿಮ್ಮ ನಾಟಕ ಇದೆ ಅಂತ ಗೊತ್ತಾಯಿತು, ನಂಗೆ ನಾಳೆ ಬೆಳಗ್ಗೆ ಊರಿಗೆ ಹೋಗ್ತಿರೋದು, ನಾಟಕ ನೋಡೋಣ ಅಂತ ನಿಂತೆ. ನಾನು ನಿಮ್ಮ ತಂದೆನ ದಾವಣಗೆರೆ ಕರೆಸಿ ಕಾಂಟ್ರಾಕ್ಟ್ ಮಾಡಿದ್ದೆ. ನಿಮ್ಮ ತಂದೆ ನಾಟಕಗಳು ದೇವದಾಸಿ, ಎಚ್ ಎಂ ನಾಯಕ ಇವೆಲ್ಲ ಆಡಿಸಿದ್ದೆ ನಮ್ಮೂರಲ್ಲಿ. ಸೊ ನಿಮ್ಮ ಅವ್ರ ಮಗ ಹೇಗೆ ಮಾಡ್ತಾನೆ ನೋಡೋಣ ಅಂತ ಬಂದಿದ್ದೆ. ಭಾಳ ಚಂದ ನಾಟಕ ಆಡ್ತೀರಿ ನೀವು, ತುಂಬ ಚೆನ್ನಾಗಿದೆ ನಿಮ್ಮ ಅಭಿನಯ ಎಲ್ಲ, ದಾವಣಗೆರೆಯಲ್ಲಿ ನನಗೆ ಕಾಂಟ್ರಾಕ್ಟ್ ಕೊಡಿ ನೀವು ಅಂದರು. ದಾವಣಗೆರೆಗೆ ನಾಟಕ ಬರಬೇಕು ನೀವು, ದಾವಣಗೆರೆಯಲ್ಲಿ ನಾನೇ ನಾಟಕ ಥಿಯೇಟ್ರ್ ಗೀಟ್ರ್ ಹಾಕಿಸ್ತೀನಿ, ನೀವು ಬಂದು ನಾಟಕ ಆಡಿ ಅಂದರು. ಪ್ರೇಕ್ಷಕ ಯಾವಾಗಲಾರು ಮೆಚ್ಚಿದಾಗ ಈ ಥರದ ಮಾತುಗಳು ಬರುತ್ತೆ ಅಂತ ಅಂದ್ಕೊಂಡು ನನ್ನ ತಂದೆ ಖಂಡಿತ ಬರ್ತೀನಿ, ದಾವಣಗೆರೆಗೆ ಬಂದಾಗ ತಮ್ಮನ್ನು ಕಾಣ್ತೀನಿ. ದಾವಣಗೆರೆ ಮಂದಿ ನಾವು ಹಾಗೆ ಹೋಗೋರಲ್ಲ, ಮಾತು ಕೊಡ್ರಿ ನೀವು ನನಗೆ, ಯಾವಾಗ ಬರ್ತೀರಿ ಹೇಳಿ ಅಂದರು. ನೀವು ಯಾವಾಗ ಕರಿತೀರೋ ಅವಾಗ ಬರ್ತೀವಿ ಅಂತ ಒಂಥರ ಈ ಸಂಭಾಷಣೆ ನಡೆಯೋಕ್ಕೆ ಶುರುವಾಯ್ತು. ಅಲ್ಲಿ ಮಿಕ್ಕಿದ ಜನನೂ ಕೂತ್ಕೊಂಡು ನೋಡ್ತಿದ್ರು. ನೋಡಿದವರು ಸರಿ ಹಂಗಾರೆ ಮುಂದೆ ಮಾರ್ಚ್ನಾಗೆ ನಾನು ಡೇಟ್ ಫಿಕ್ಸ್ ಮಾಡ್ಕೋತೀನಿ ರೀ ಅಂದರು. ಮಾಡ್ಕೊಳ್ಳಿರಿ, ಹಾಗೆ ಹೋಗಂಗಿಲ್ಲ ನಾವು ಅಂದರು. ಸೀದಾ ಸೀದಾ ಸ್ಟೇಜಿಗೆ ಬಂದರು. ಬಂದಿದ್ದೆ ಕೈಯಲ್ಲಿ ಸಹ ಅವ್ರ ಕೈಯಲ್ಲಿ ಒಂದು ಉಂಗುರ ಇತ್ತು. ಈ ದಾವಣಗೆರೆ ಆ ಕಡೆ ಎಲ್ಲ ಜನ ಉಂಗುರ, ಸಾಮಾನ್ಯವಾಗಿ ಉಂಗುರಕ್ಕೆ ಕಲ್ಲುಗಳು ಹರಳುಗಳು ಎಲ್ಲ ಇರುತ್ತೆ, ಅವ್ರುಗಳು ಆ ಥರದ ಉಂಗುರ ಹಾಕಲ್ಲ. ದಾವಣಗೆರೆ ಆ ಕಡೆ ಎಲ್ಲ ಪ್ಯೂರ್ ಸಾಲಿಡ್ ಗೋಲ್ಡ್ದೇ ರಿಂಗ್ ಹಾಕ್ತಾರೆ. ಅವ್ರು ಆ ಥರದ್ದೊಂದು ಉಂಗುರ ತೆಗೆದು ನಮ್ಮ ಅಪ್ಪನ ಕೈಗೆ ಹಾಕ್ಬಿಟ್ಟು, ಇದನ್ನು ಮುಂಗಡ ಅಂತ ಇಟ್ಕೋರಿ, ಅಡ್ವಾನ್ಸ್ ಮಾಡ್ಕೊಂಡೀನಿ, ನೀವು ಅಲ್ಲಿ ಬಂದಮೇಲೆ ಮಿಕ್ಕಿದ್ದು ಮಾತಾಡೋಣ ಅಂದರು. ಹೊರಟೋದ್ರು. ಆ ಉಂಗುರ ಕೊಟ್ಟರು ನಮ್ಮ ಅಪ್ಪನ ಕೈಗೆ. ನಮ್ಮಪ್ಪ ಆಯಿತು, ನಾಟಕ ಬಿಟ್ಟ ಮೇಲೆ ಬಂದರು. ಆ ಉಂಗುರ ಭಾಳ ಭಾರ ಇತ್ತು. ಆಚಾರ್ಯರ ಮನೆಗೆ ನಮ್ಮಪ್ಪ ತಕ್ಷಣ ಮಾರನೇ ದಿನ ಬೆಳಗ್ಗೆ ಹೋಗಿ ಅದನ್ನು ತೋರಿಸಿದ್ರು. ನಿಮ್ಮ ಎರಡು ಪಾದಕೆಗೆ ಎಷ್ಟು ಬೇಕೋ ಅಷ್ಟು ಗೋಲ್ಡ್ ಇದೆ ರೀ ಇದರಲ್ಲಿ. ನಮ್ಮಪ್ಪ ಆಶ್ಚರ್ಯ ಆಯಿತು. ಸರಿ ಪಾದಕೆ ಮಾಡಿಕೊಡ್ತೀನಿ ಬಿಡಿ ಅಂದರು. 2 ದಿನದಲ್ಲಿ ಪಾದಕೆ ಮಾಡಿಕೊಟ್ರು. ಭಾಳ ತುಂಬ ಒಂಥರ ಆ ಮೈ ಜುಮ್ ಅನ್ಸೋವಂಥ ಒಂದು ಕಾರ್ಯ ನಡೆದಿದ್ದು ಅಂದರೆ ಇದಾದಮೇಲೆ ಏನಾಯಿತು, ಪಾದಕೆ ತಗೊಂಡ್ರು. ನಮ್ಮಪ್ಪ ಹೋದರು, ಗುರುಗಳ ಮುಂದೆ ಆ ಪಾದಕೆ ಇಟ್ಟರು. ಪಾದಕೆ ಇಟ್ಬಿಟ್ಟು, ಸರಿ ತಮ್ಮ ಇನ್ನು 14 ದಿನ ಬಿಟ್ಟು ಬಾ, ಅನುಷ್ಠಾನ ಮಾಡಿಕೊಡ್ತೀನಿ ಅಂತ ಅವ್ರು ಹೇಳಿದರು. ಪಾದಕೆ ಇಟ್ಟೇಟಿಗೆ ಗುರುಗಳು ಕೇಳಬೇಕಾದ್ದೇನೋ, ಇನ್ನು 14 ದಿನ ಆದಮೇಲೆ ಬಾ ಅಂತ ಹೇಳಬೇಕು. ಅವರು ಆ ಪಾದಕೆ ನೋಡ್ಬಿಟ್ಟು ನಮ್ಮ ಅಪ್ಪನ ಮುಖ ನೋಡಿ, ಬಂಗಾರ ಸಿಕ್ತತಮ್ಮ ಅಂದರು. ನಮ್ಮ ಅಪ್ಪನಿಗೆ ದಳ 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 ಕಣ್ಣಲ್ಲಿ ನೀರು. ಇವ್ರಿಗೆ ಹೇಗೆ ಗೊತ್ತಾಯಿತು? ನನ್ನ ಹತ್ರ ದುಡ್ಡಿಲ್ಲ ಅನ್ನೋದು ಗೊತ್ತಾಗಿದೆ ಗುರುಗಳಿಗೆ, ಬಂಗಾರ ಸಿಕ್ಕಿದ್ದು ಗೊತ್ತಾಗಿದೆ. ಏನೂ ಹೇಳದೆ ಕೈ ಮುಗಿದ್ರಂತೆ. ಆಯಿತು, 14 ದಿನ ಬಿಟ್ಟು ಬಾ ಅಂದರು. ಇವತ್ತಿಗೂ ನಮ್ಮ ಮನೇಲಿ ಆ ಪಾದಕೆ ಇದೆ.
ಇದನ್ನು ಅನುಷ್ಠಾನ ಮಾಡೋದು ಹೇಗೆ? ಇದಕ್ಕೆ ಅಭಿಷೇಕ ಮಾಡಬೇಕಾ? ಏನು ಮಾಡಬೇಕು ಅಂದರು. ಏನೂ ಮಾಡಬೇಡ, ದಿನಾ ಅದ್ರ ಮೇಲೆ ಒಂದು ಸ್ಪೂನ್ ಚಮಚದಾಗ ನೀರು ಹಾಕು, ಆ ನೀರ ಮೇಲೆ ಆ ಪಾದಕೆ ಇಡು, ಅದನ್ನು ತಗೋ, ಮುಂದೆ ಹೋಗ್ತಿರೋ ಅಷ್ಟೇ ಅಂದರು. ಇವತ್ತಿಗೂ ನಮ್ಮ ಮನೇಲಿ ನಾವು ಅದನ್ನೇ ಮಾಡೋದು. ಶ್ರೀಧರ ಸ್ವಾಮಿಗಳ ಪಾದಕೆ ಇಟ್ಕೊಂಡಿದ್ದೀವಿ. ಯಾರು ಅಕಸ್ಮಾತ್ ಈ ಸಾಗರ, ಸಿರ್ಸಿ, ಶೃಂಗೇರಿ ಈ ಕಡೆಯಿಂದ ಅರ್ಚಕರು ಬರ್ತಾರೆ, ಅವ್ರುಗಳು ಎಷ್ಟೋ ಜನ ಇದನ್ನೆಲ್ಲ ಕೇಳಿಸ್ಕೊಂಡಿರ್ತಾರೆ ಅಥವಾ ಎಲ್ಲೋ ಓದಿರ್ತಾರೆ. ನಿಮ್ಮ ಮನೇಲಿ ಗುರುಗಳ ಪಾದಕೆ ಇದೆಯಂತೆ ನೋಡ್ಬೋದಾ ಅಂತಾರೆ. ಆ ರೀತಿಯಲ್ಲಿ ಅದೊಂದು ಭಾಳ ಒಂದು ವಿಸ್ಮಯ ನಮಗೆ.
ನಾನು ಬಂದು ನೋಡಬೇಕು ಸರ್.
ಖಂಡಿತವಾಗಿ ಅದನ್ನು ಅದು ಹಾಗೆ ಅವತ್ತಿನಿಂದ ಇವತ್ತಿಗೂ ಇದೆ ನಮ್ಮ ಮನೇಲಿ. ಅದಕ್ಕೇನು ವಿಶೇಷವಾದ ಪೂಜೆ, ಅದಕ್ಕೆ ವಿಶೇಷವಾದಂಥ ಸ್ಥಾನ ಆ ಥರದ್ದು ಏನೂ ಇಲ್ಲ. ಇದೆ ಪೂಜೆ ಮಾಡ್ತೀವಿ ಅವತ್ತಿನಿಂದ. ಈ ರೀತಿಯ ಏನೇನೋ ಪವಾಡಗಳಿದು. ಅಂದರೆ ಸಮಾಜ ಒಬ್ಬ ವ್ಯಕ್ತಿಯನ್ನು ತನ್ನನ್ನಾಗಿಸ್ಕೊಂಡ್ಬಿಟ್ರೆ, ತಮ್ಮವ್ರನ್ನಾಗಿಸ್ಕೊಂಡ್ಬಿಟ್ರೆ ಸಮಾಜವೇ ಅವನನ್ನು ಪೋಷಿಸುತ್ತೆ. ನಾವು ಅಂದ್ಕೋಬೋದು ಅಹಂಕಾರದಿಂದ ನಾನು ಬೆಳೆದೆ, ನಾನು ಈ ರೀತಿ ಅಂತೆಲ್ಲ. ಇದು ಯಾವುದೂ ಅಲ್ಲ. ಪ್ರತಿಯೊಂದು ಕೂಡ ಆ ಭಗವತ್ ನಿರ್ಣಯ. ಅದಕ್ಕೆ ನಿಮ್ಗೆ ನಾನು ಮೊದಲು ಆರಂಭದಲ್ಲೇ ಒಂದು ಮಾತು ಹೇಳಿದೆ, the book of life is already written and one who prays for alterations is a fool ಅಂತ. ನೀವು ಏನೇನು ಆಗಬೇಕು ಅಂತಿದೆ ಅದಷ್ಟನ್ನು ಭಗವಂತ ನಿರ್ಣಯ ಮಾಡಿ ಇಟ್ಟುಬಿಟ್ಟಿದ್ದಾನೆ. ನಿಮ್ಮ ಬುಕ್ಕನ್ನು ಬರೆದು ಸೈನ್ ಮಾಡಿ ಕಳಿಸ್ಬಿಟ್ಟಿದ್ದಾನೆ.